ಮಾಡ್ತಾ ನಮ್ಮ ತರುಣ್ ಬಂದೇ ಬಿಟ್ಟ.
ಅತ್ತಿಗೆ,
ಹೌದು.
ಅಣ್ಣ, ನೀನಿನ್ನು ಫ್ಯಾಕ್ಟ್ರಿಗೆ ಹೋಗಿಲ್ವೇನಣ್ಣ?
ಇಲ್ಲ ತರುಣ್, ಈಗ ಹೊಂಟಿದ್ದೇನೆ. ಹೌದು, ಮೊನ್ನೆ ಹೋಗಿರುವ ಇಂಟರ್ವ್ಯೂ ಬಗ್ಗೆ ಏನು ಹೇಳಿಲ್ಲಲ್ಲ, ಏನಾಯ್ತು?
ಅಣ್ಣ, ಇಂಟರ್ವ್ಯೂ ಅನ್ನೋದು ಒಂದು ಕೆಲಸ ಆಗಿಬಿಟ್ಟಿದೆ. ಇಲ್ಲಿಗೆ ಹತ್ತಾರು ಅಟೆಂಡ್ ಮಾಡಿದ್ದೇನೆ, ಅದರಂತೆ ಇದು ಒಂದು ಅಷ್ಟೇ.
ತರುಣ್, ಹಾಗೆಲ್ಲ ನಿರಾಶೆ ಪಡುತ್ತೀರಿ ತರುಣ್. ನಮ್ಮ ಮೇಲೆ ನಮಗೆ ಭರವಸೆ ಇರಬೇಕಪ್ಪ. ಹಾಗೆಲ್ಲ ನಿರಾಶೆ ಪಟ್ಟರೆ ನಾವು ಕೊನೆಯವರೆಗೆ ನಿರಾಶೆಗೆ ಉಳಿದು ಬಿಡ್ತೇವೆ ತರುಣ್.
ಅಣ್ಣ, ಎಲ್ಲವೂ ಆ ದೈವಿಚ್ಛೆಯಂತೆ ಸಾಗಬೇಕಲ್ಲವೇ? ನನಗೆ ಅರ್ಜೆಂಟ್ ಕೆಲಸವಿದೆ ಅತ್ತಿಗೆ, ನಾನು ನಂತರ ಬಂದು ಸ್ನಾನ ಮಾಡುತ್ತೇನೆ. ಹೇಗಿದ್ದರೂ ಇಂದು ಶ್ರೀ ಕಂಚಬಳ್ಳೇಶ್ವರ ಸ್ವಾಮಿಯ ಆರಾಧನೆ ಇರುವುದರಿಂದ ನಿಮ್ಮದು ಲೇಟ್ ಆಗುತ್ತದೆ.
ನೋಡು, ಇಂದು ಶ್ರಾವಣ ಶುಕ್ರವಾರ, ನಿನ್ನ ಸಲುವಾಗಿ ಈ ಪೂಜೆ ವ್ರತ ಇದನ್ನೆಲ್ಲ ಮಾಡ್ತಾ ಇರೋದು. ತರುಣ್ ನೋಡಪ್ಪ, ನಿನಗೇನಾದ್ರೂ ನೀನ್ ಅಂದುಕೊಂಡಂತೆ ಪೊಲೀಸ್ ನೌಕರಿ ಸಿಕ್ಕರೆ ಆದಷ್ಟು ಬೇಗ ಇದೇ ಊರಿಗೆ ಡ್ಯೂಟಿಯನ್ನು ಹಾಕಿಸ್ಕೊಂಡ್ಬಿಡಿ.
ಬೇಡಪ್ಪ ಬೇಡ, ನೀರು ನೆರಳಿಲ್ಲದ ಜಾಗದಲ್ಲಿ ಬೇಕಾದ್ರೆ ಕೆಲಸ ಮಾಡು, ಆದರೆ ಆ ಮನೆಯ ಬುದ್ಧಿ ಇರೋ ಜಾಗಕ್ಕೆ ಮಾತ್ರ ಬರಬೇಡ ತರುಣ್, ಬರಬೇಡ.
ಅಣ್ಣ, ನನಗೆಲ್ಲ ಗೊತ್ತಿದೆ. ಇಷ್ಟೊಂದು ಹೆದರಿಕೆ ಇರೋನು ನೀನ್ ಯಾಕಣ್ಣ ನನಗೆ ಪೊಲೀಸ್ ನೌಕರಿ ಬರೋ ತನಕ ಓದಿಸಿದೆ?
ನೋಡು, ಹಾಗೆ ಕೇಳು, ಸರಿಯಾಗಿ ಇನ್ನೂ ಒಂದ್ ಸ್ವಲ್ಪ ಜೋರ್ ಮಾಡಿ ಕೇಳು. ನಿಮ್ಮಣ್ಣ ಯಾವಾಗಲೂ ಆ ಪೃಥ್ವಿರಾಜನ ಹತ್ರ ಚಾಕರಿ ಮಾಡ್ಕೊಂಡು ಬದುಕಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ.
ತರುಣ್, ಅವನೊಬ್ಬ ಕ್ರೂರಿ ಕಣೋ, ಆದರೆ ಹೊಟ್ಟೆ ಪಾಡಿಗೆ ಅಂತ ಅವನ ಹತ್ರ ಕೆಲಸ ಮಾಡ್ತಿದ್ದೇನೆ ಅಷ್ಟೇ. ಇಲ್ಲೇ ಬರೇ ಅವನ ಮನೆ ಅಂಗಳಕ್ಕೆ ತೊಡೆ ತಟ್ಟುವಂತ ಪೊಲೀಸು ಯಾರೂ ಹೋಗಿಲ್ಲ. ಅವನನ್ನು ಟಚ್ ಮಾಡ್ಬೇಕಂದ್ರೆ.